ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ದೀನಿ ಅಂತಂದರೆ, ಆ್ಯಕ್ಚುಲಿ ಇದೊಂಥರ ಬೇಜಾರಿನ ವಿಷಯ ಅಂತಲೇ ಹೇಳ್ಬೋದು. ಹೌದು, ಇದು ನನ್ನ ಹೋಮ್ ಟೌನ್ ಅಂತ ಹೇಳ್ಬಿಟ್ಟು ನೆನ್ನೆ ಒಂದು ವ್ಲಾಗ್ ಹಾಕಿದ್ದೆ, ಅದು ನೋಡಿದ್ರೆ ಗೊತ್ತಾಗುತ್ತೆ. ಜಾತ್ರೆ ಇತ್ತು ಊರಲ್ಲಿ ಅಂತ ಹೋಗಿದ್ವಿ. ನಾನು ಯಾವಾಗಲೂ ಹೋಗ್ತಿರಲ್ಲ, ಈ ವರ್ಷನೇ ಹೋಗಿದ್ದಿದ್ದು ಆ್ಯಕ್ಚುಲಿ. ಬಟ್ ಏನು ಅಂತಂದರೆ, ಇದು ನೋಡ್ತಾ ಇದ್ದೀರಲ್ವ, ಇದು ನಮ್ಮ ಮನೆ. ಇಲ್ಲಿ ಸದ್ಯಕ್ಕೆ ಯಾರೂ ಇಲ್ಲ. ನಮ್ಮ ತಂದೆ ತಾಯಿ ಇದ್ದಾಗ ಮನೆ ತುಂಬ ಚೆನ್ನಾಗಿತ್ತು. ಬಟ್ ಇವಾಗ ನೋಡಿ ಎಷ್ಟು ಹಾಳಾಗಿದೆ ಅಂತ ಅಂದರೆ ಅದನ್ನು ಹೇಳೋಕೆ ಅಸಾಧ್ಯ. ಅಕ್ಕಪಕ್ಕದ ಮನೆಯವರು ಬಟ್ಟೆ ಗಿಟ್ಟೆ ಅದು ಇದು ಹಾಕ್ಕೊಂಡಿದ್ದಾರೆ ಅಷ್ಟೇ, ಬಟ್ ಅಲ್ಲಿ ಯಾರೂ ಇಲ್ಲ. ನೋಡ್ತಾ ಇದ್ದೀರಲ್ವ, ಒಳಗಡೆ ಹೋಗ್ಬಿಟ್ಟು ಎಲ್ಲ ಹೆದ್ರ್ಕೊತ ಇದ್ರು ಒಳಗಡೆ ಹೋಗೋಕ್ಕೆ. ಲೈಕ್ ಸತ್ತಿರೋರ ಮನೇಲಿ ಹೋಗ್ಬಾರ್ದಲ್ವ, ಸುಮಾರು ದಿವಸ ಆಗಿದೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಲ್ಲ, ಅಲ್ಲಿ ನಮ್ಮ ಅತ್ತೆ, ನನ್ನ ತಂಗಿ ಎಲ್ಲ ಹೋದ್ವಿ. ನಮ್ಮ ಅತ್ತೆ ಅಂದರೆ ಸುಮ್ಮನೆ ಅಳ್ತಾನೇ ಇದ್ದರು. ತಮ್ಮ ಅಂದರೆ ನಾನು ಅವರ ತಮ್ಮನ ಮಗಳೇ, ನಮ್ಮ ಅತ್ತೆ ನಮ್ಮ ಸೋದರದ ಅತ್ತೆ ಮಗನಿಗೆ ನನ್ನ ಮದುವೆ ಆಗಿರೋದು. ಸೊ ಹಾಗಾಗಿ ಅವರು ತಮ್ಮ ಮತ್ತು ತಮ್ಮನ ಹೆಂಡ್ತಿ ನೆನೆಸ್ಕೊಂಡ್ರು, ಮೀನ್ಸ್ ನಮ್ಮ ಅಪ್ಪ ಅಮ್ಮ ನೆನೆಸ್ಕೊಂಡು ಅಳ್ತಾನೇ ಇದ್ದರು. ಬಟ್ ನನಗೆ ಮಾತ್ರ ಮನಸ್ಸು ಒಂಥರ ಕಲ್ಲಾಗಿದೆ ಅಂತಲೇ ಹೇಳ್ಬೋದು. ಏನೋ ಒಂಥರ ಬೇಜಾರಾಗ್ತಿತ್ತು, ಅದಕ್ಕೆ ನಾನು ಜಾಸ್ತಿ ಬರ್ತಿರಲಿಲ್ಲ. ನೋಡಿ ನನ್ನ ತಂಗಿ ಅವಳು ಅವಳು ಫೋಟೋ ತಗೋತಾ ಇದ್ದಾಳೆ ನೆನಪಿಗೆ ಅಂತ ಹೇಳ್ಬಿಟ್ಟು. ಈ ಮನೆಗೆ ಕಾಲಿಟ್ಟು ಎಷ್ಟು ವರ್ಷಗಳಾಗೋಯ್ತು ಅಂತ ಗೊತ್ತಿಲ್ಲ, ಬಟ್ ಇವತ್ತು ಬರ್ತಾಯಿದ್ದೀವಿ. ಬರಬೇಕಾದ್ರೆ ಡೈರೆಕ್ಟಾಗಿ ಹೋಗಬಾರ್ದು ಅಂದರೆ ಅವ್ರಿಗೆ ಅನ್ನ ಹಾಕಿದ್ಮೇಲೆ ಬಿಟ್ಟಿದ್ದದು. ನೋಡಿ ಒಳಗಡೆ ಅಷ್ಟು ಏನು ಅಂತ ಏನು ಗಲೀಜಾಗಿರಲಿಲ್ಲ, ನೆಲ ಎಲ್ಲ ಚೆನ್ನಾಗೇ ಇತ್ತು. ದೇವ್ರದ್ದು ಹೂವು ಇತ್ತಲ್ಲ, ಹೂವು ಹಾಕ್ಬಿಟ್ಟು ಕರು ಎಲ್ಲ ನುಗ್ಗಿಸ್ಬಿಟ್ಟು ಒಳಗಡೆ ಹೋದ್ವಿ. ನಾನೇ ಫಸ್ಟ್ ಹೋಗಿದ್ದು, ಎಲ್ಲ ಎದ್ರುಕೊಂತಿದ್ರು ಅಂತ ಹೇಳಿದೆ ಅಲ್ವಾ, ನಾನೇ ಹೋಗಿ ಫಸ್ಟು ಒಳಗಡೆ ನುಗ್ಗಿದೆ. ನಮ್ಮ ಅಪ್ಪ ಅಮ್ಮ ನನಗೇನು ಮಾಡ್ತಾರೆ ಅನ್ನೋ ಥರ ಅರ್ಥ ಅಷ್ಟೇ. ನೋಡಿ ಮೇಲ್ಗಡೆ ಮಾತ್ರ ಸಿಕ್ಕಾಪಟ್ಟೆ ಧೂಳಾಗಿದೆ, ಅದರ್ವೈಸ್ ಕೆಳಗಡೆ ಅದೇ ಅದೇ ಚೆಲ್ಲಿರೋದು ಬಿಟ್ಟರೆ. ಇಲ್ಲಿ ನೋಡಿ ಅಪ್ಪ ಅಮ್ಮಂದು ಫೋಟೋ, ಅವ್ರ ಬಟ್ಟೆ ಏನೇನೋ ದೇವ್ರದ್ದೆಲ್ಲ ಇಟ್ಟಿರ್ತಾರಲ್ಲ, ಅದೆಲ್ಲ ಹಾಳಾಗಿ ಬಿದ್ದಿದೆ. ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಹಿಂದೆಗಡೆ ಫುಲ್ಲು ಕೆಳಗಡೆ ಬಿದ್ದೋಗ್ಬಿಟ್ಟಿದೆ, ಎಲ್ಲ ಬಿದ್ದು ಹಾಳಾಗಿದೆ ನೋಡಿ. ಏನು ಅಂತಾರಲ್ಲ, ಗ್ಯಾಸೆಲ್ಲ ಇಟ್ಕೊತೀವಲ್ಲ ಅದೆಲ್ಲ ಅಷ್ಟೇ ಚೆನ್ನಾಗಿದೆ, ಬಟ್ ಗೋಡೆ ಎಲ್ಲ ಬಿದ್ದೋಗ್ಬಿಟ್ಟಿದೆ ಅಷ್ಟೇ. ದೇವ್ರ ಫೋಟೋಗಳಿದೆ, ಕ್ಯಾಲೆಂಡರ್ಸ್ ಇದೆ. ಇನ್ನು ಒಳಗಡೆ ಇನ್ನೂ ಎರಡು ರೂಮ್ ಇದೆ, ಬಟ್ ಅಲ್ಲಿ ಒಳಗಡೆ ಹೋಗಬೇಡ ಅಂದರು ನಮ್ಮತ್ತೆ. ಸೊ ಹಾಗಾಗಿ ಹೋಗಲಿಲ್ಲ. ಅಂದರೆ ನಮ್ಮ ಅಜ್ಜಿನೂ ಅಲ್ಲೇ, ಅಂದರೆ ಅಪ್ಪ ಅಮ್ಮ ಅಜ್ಜಿ ಮೂರು ಜನನೂ ಹಿಂದಿಂದೆ ಹಿಂದಿಂದನೇ ಸತ್ತಿದ್ದಲ್ವ. ಸೊ ಹಾಗಾಗಿ ಮನೆಯದು ಏನೋ ಆಯಾ ಸರಿ ಇಲ್ಲ, ಸೊ ಹಾಗಾಗಿ ಹಂಗೆ ಹೋಗಿರೋದವರು ಅಂತ ಶಾಸ್ತ್ರದಲ್ಲೆಲ್ಲ ಬಂದಿತ್ತು. ಏನೋ ಆಗಿದೆ ಮನೆ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ಒಳಗಡೆ ಹೋಗಲಿಲ್ಲ ನಾನು. ಇನ್ನೂ ಎರಡು ರೂಮ್ ಇತ್ತು, ಅದನ್ನು ಒಳಗಡೆ ನೋಡಿದರೆ ಇನ್ನೂ ಗೊತ್ತಾಗ್ತಿತ್ತು ನಿಮಗೆ ಮನೆ ಎಷ್ಟು ದೊಡ್ಡದಿದೆ ಅಂತ.
ನೋಡ್ತಾ ಇದ್ದೀರಲ್ವಾ, ಈ ಥರ ಎಲ್ಲರೂ ನಿಂತ್ಕೊಂಡು ಯೋಚನೆ ಮಾಡ್ತಾಯಿದ್ರು, ಒಳಗಡೆ ಹೋಗೋದಾ ಬೇಡವಾ ಹೋಗೋದಾ ಬೇಡವಾ ಅಂತ. ಬಟ್ ನಾವು ಹಂಗಲ್ಲ, ನಾನು ತಲೆ ಕೆಡಿಸ್ಕೊಳ್ಳಲ್ಲ ಇದಕ್ಕೆಲ್ಲ, ಹೋಗಬೇಕು ಅಂತ ಅಂದರೆ ಹೋಗೇ ಹೋಗ್ತೀನಿ. ಆಮೇಲೆ ನಮ್ಮದಲ್ವಾ, ನಮ್ಮವ್ರು ನಮ್ಗೆ ಏನು ಮಾಡ್ತಾರೆ ಅನ್ನೋದೊಂದು ಮೈಂಡು. ಸೊ ಹಾಗಾಗಿ ಹೋದೆ. ಬಟ್ ಒಂದು ಬೇಜಾರಿನ ವಿಷಯ ಏನಂತಂದರೆ, ಇಲ್ಲೇ ಹುಟ್ಟಿ ಬೆಳೆದಿದ್ದು, ಆದರೆ ಇವತ್ತು ಯಾರೂ ಇಲ್ಲ ಅಂತ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ನಮಗೆ ಚಿಕ್ಕ ವಯಸ್ಸಲ್ಲಿ ನಾವು ತಂದೆ ತಾಯಿ ಕಳ್ಕೊಂಡ್ವಿ ಅನ್ನೋ ನೋವಿಗಿಂತ ಪಾಪ ಅವರು ಚಿಕ್ಕ ವಯಸ್ಸಿಗೆ ಹೋಗ್ಬಿಟ್ರು ಅನ್ನೋದು ಬೇಜಾರು ಜಾಸ್ತಿ ಇದೆ. ಅವರೇನೂ ಲೈಫಲ್ಲಿ ಅನುಭವಿಸ್ಲಿಲ್ಲ, ಮೀನ್ಸ್ ಯಾವ ಸೋಕಿ ಅಂತಾರಲ್ಲ ಅದೆಲ್ಲ ಮಾಡಲಿಲ್ಲ. ಕಷ್ಟಪಟ್ಟದಲ್ಲೇ ಬ ಕಷ್ಟಪಟ್ಟೆ ನಮ್ಮನ್ನೆಲ್ಲ ಸಾಕಿದ್ರು. ಬಟ್ ಹಾಗೆ ಹೋಗ್ಬಿಟ್ರಲ್ಲ ಅನ್ನೋದು ತುಂಬ ಬೇಜಾರಿದೆ. ಏನು ಅಂತಂದರೆ ಲೈಫಲ್ಲಿ ಎಲ್ಲ ಚೆನ್ನಾಗಿರ್ತಾರಲ್ಲ, ಆ ಟೈಮಲ್ಲಿ ಏನಾದ್ರು ಒಂದು ಕೊಡ್ತಾರೆ ಅಂತ ಅಂತಾರಲ್ಲ, ಹಾಗೆ ನಮ್ಮ ಮನೆಗೆ ನಿಜವಾಗ್ಲೂ ನಾವು ಎಷ್ಟು ಖುಷಿಯಾಗಿದ್ವಿ ಅಂತಂದರೆ, ನಾನು, ನನ್ನ ತಂಗಿ, ನಮ್ಮ ಅಪ್ಪ ಅಮ್ಮ, ನಾಲ್ಕು ಜನ. ಅಷ್ಟು ಜನ ಇದ್ದಾಗ ಎಷ್ಟು ಚೆನ್ನಾಗಿದ್ವಿ ಅಂತ ಅಂದರೆ ನಮ್ಮಷ್ಟು ಚೆನ್ನಾಗಿರೋರು ಇರಲೇ ಇಲ್ಲ. ಎಲ್ಲ ಹುರ್ಕೊತಿದ್ರು, ಇಶ್ ಅವ್ರ ಫ್ಯಾಮಿಲಿ ಅಷ್ಟೊಂದು ಚೆನ್ನಾಗಿದೆ ಅಂತ. ನಾವೆಲ್ಲ ಫ್ರೆಂಡ್ಸ್ ಥರ ಇದ್ವಿ, ಅಪ್ಪ ಅಮ್ಮ ಥರ ಇರಲೇ ಇಲ್ಲ. ನಮ್ಮ ಅಪ್ಪ ಅಮ್ಮ ತುಂಬ ಫ್ರೆಂಡ್ಶಿಪ್ ಫ್ರೆಂಡ್ಲಿಯಾಗಿದ್ದರು. ನನ್ನ ತಂಗಿ ನನ್ನ ಜೊತೆ ಫುಲ್ ಜಗಳನೂ ಆಡ್ತಿದ್ವಿ, ಮತ್ತೆ ಸರಿ ಹೋಗ್ತಿದ್ವಿ. ಒಂಥರ ಫ್ರೆಂಡ್ಲಿ ಥರ ನೇಚರ್ ಇತ್ತು ನಮ್ಮ ಮನೇಲಿ. ಎಲ್ಲ ಚೆನ್ನಾಗಿದ್ವಿ, ಯಾವುದಕ್ಕೂ ಕೊರತೆ ಇರಲಿಲ್ಲ ನೋಡಿ. ಆದರೆ ದೇವರು ಏನೋ ಒಂದರಲ್ಲಿ ತೆಗಿಬೇಕು ಅಂತ ಅಂತಾರಲ್ಲ, ಹಂಗೆ ಅವರಿಬ್ಬರೂ ಬೇಗ ಕರ್ಕೊಂಡ ಅಷ್ಟೇ. ಅದರ್ವೈಸ್ ಎಲ್ಲ ಚೆನ್ನಾಗೇ ಇತ್ತು ನೋಡಿ. ಆದ್ರೂ ಎಷ್ಟು ವರ್ಷ ಆಗಿದೆ, ಅಲ್ಲಿ ಒಂದು ಆಲೋವೆರಾ ಗಿಡ ಆಗಿರ್ಬೋದು, ಒಂದು ರೋಸ್ ಗಿಡ ಆಗಿರ್ಬೋದು, ಮತ್ತು ಇನ್ನೊಂದು ನಾಲ್ಕು ತಳ್ಳಿ ಸೊಪ್ಪು ಅಂತಾರಲ್ಲ, ಅದು ಎಂಟತ್ತು ವರ್ಷದಿಂದ ನನಗೆ ಅದು ಯಾರೂ ನೀರು ಹಾಕಿ ಏನು ನೋಡ್ತಾ ಇಲ್ಲ. ಬಟ್ ಅದ್ರ ಪಾಡಿಗೆ ಅದು ಚೆನ್ನಾಗಿ ಬಂದಿದೆ. ಅದೆಲ್ಲ ನೋಡಿದ್ರೆ ಮನೆ ಅದು ಪ್ರಾಬ್ಲಮ್ ಇಲ್ಲ ಅನಿಸುತ್ತೆ. ಯಾಕಂತಂದರೆ ಅಲೋವೆರಾ ಅಷ್ಟು ಈಸಿಯಾಗಿ ಬೆಳೆಯಲ್ಲ. ಬಟ್ ಏನೋ ಅವ್ರ ಟೈಮ್ ಚೆನ್ನಾಗಿರಲಿಲ್ಲ ಅನಿಸುತ್ತೆ ಅಷ್ಟೇ ಹೋದರು. Otherwise no problem. ನೋಡಿ, ನಮ್ಮ ಪಕ್ಕದ ಮನೆಯವರೆಲ್ಲ ಹುಲ್ಲು ಅದೆಲ್ಲ ಹಾಕ್ಕೊಂಡಿದ್ರು ಅನಿಸುತ್ತೆ, ಒಳಗಡೆ ಈಚೆ ಕಡೆ ಎಲ್ಲ ಗಲೀಜು ಮಾಡಾಕಿದ್ದಾರೆ. ಸೊ ಹಾಗಾಗಿ ಏನು ಮಾಡಿದ್ವಿ, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಓಪನ್ ಮಾಡಿಬಿಟ್ಟೆ ಬಿಟ್ಬಿಟ್ಟು ಬಂದ್ಬಿಟ್ಟು. ಅಂದರೆ ಒಳಗಡೆ ಬೇಕಾದರೆ ಹಸು ಏನಾದರೂ ಕಟ್ಕೊಳ್ಳಿ, ಮಳೆಗಾಲ ಬರುತ್ತೆ ಇವಾಗ, ಇವಾಗ ಡೆಮೊಲಿಷ್ ಮಾಡಿಸಿ ಮತ್ತೆ ಕಟ್ಟಿಸ್ಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ನೋಡೋಣ, ನಮ್ಮ ಚಿಕ್ಕಪ್ಪ ಅವರೆಲ್ಲ ಹಂಗಂತ ಇದ್ದರು. ನೆಕ್ಸ್ಟು ಈ ಥರ ಫಂಕ್ಷನ್ಸ್ ಏನಾದ್ರು ಬಂದರೆ ದೇವಸ್ಥಾನದಿಂದ ಬಂದು ಡೈರೆಕ್ಟಾಗಿ ಹೋಗೋದು ಬದಲು ಇಲ್ಲಿ ಮನೆ ನೀಟಾಗಿ ಡೆಮಾಲಿಷ್ ಮಾಡಿ ಮತ್ತೆ ಕಟ್ಟಿದ್ರೆ ಎಲ್ಲ ಬಂದು ಜೊತೆಗಿರೋಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಬಟ್ ಏನು ಅಂದರೆ ಇದು ನಮ್ಮ ಒಂದು ಓಲ್ಡ್ ಸ್ಟೋರಿ ಅಂತಲೇ ಹೇಳ್ಬೋದು. ಲೈಕ್ ನಾವು ಅವಾಗಲೇ ಅಂದ್ಕೊತಾ ಇದ್ವಿ, <clears throat> ಯಾರಾದರೂ ಫ್ರೀಯಾಗಿ ಮನೇಲಿ ಇದ್ಕೊಂಡು ಅಂದರೆ ಮನೇಲಿ ದೀಪ ಹಚ್ಕೊಂಡು ಇರೋರಾದರೆ ಅದಾಗೆ ಫ್ರೀಯಾಗೆ ಕೊಟ್ಬಿಡೋಣ ಅಂತ. ಅವಾಗ ಮನೆ ಚೆನ್ನಾಗಿತ್ತಲ್ಲ ಆವಾಗ. ಬಟ್ ಏನು ಅಂದರೆ ಚಿಕ್ಕ ವಯಸ್ಸಲ್ಲಿ ಸತ್ತೋಗಿರೋರ ಮನೆಗೆ ಆಲ್ಮೋಸ್ಟು ಬರಲ್ಲ. ಯಾಕೆ ಅಂತಂದರೆ ದೆವ್ವ ಭೂತ ಪಿಶಾಚಿ ಲೈಕ್ ಆ ಥರ ಏನೇನೋ ತಿಳ್ಕೊತಾರೆ. ನಮ್ಮ ಮುಂದೆ ಅಂದಿಲ್ಲ ಅಂತಂದರೂ ಹಿಂದೆ ಆ ಥರ ಈ ಥರ ಅನ್ಕೊತಾರೆ. ನೋಡಿ, ಎರಡು ಸಾವಿರದ ಇಪ್ಪತ್ತರ ಕ್ಯಾಲೆಂಡ್ರಲ್ಲಿದೆ, ಅಂದರೆ ವರ್ಷದ ಪೂಜೆ ಮಾಡ್ತಾರಲ್ಲ ಆವಾಗೊಂದು ಅನಿಸುತ್ತೆ.
ಅಲ್ಲೇ ಕ್ಯಾಲೆಂಡರ್ ಇದೆ, ನೋಡ್ತಿದ್ದಾರಲ್ವಾ? ಇದು ನೋಡಿ, ಅಟ್ಲೀಸ್ಟು ನಮ್ಮ ಅಕ್ಕ ಪಕ್ಕದ ಮನೆಯವರು ಇರೋದ್ರಿಂದ ಅಟ್ಲೀಸ್ಟ್ ಒಂಚೂರು ನೀರೆಲ್ಲ ನೋಡಿಕೊಂಡು ಆ ಕಡೆ ಈ ಕಡೆ ಓಪನ್ ಆದರೂ ಇದೆ ಅನ್ನೋದೊಂದು ಖುಷಿ. ಇಲ್ಲಾಂದರೆ ಇನ್ನೂ ತೀರಾ ಕ್ಲೋಸೇ ಆಗ್ತಿತ್ತು. ಹುಲ್ಲೆಲ್ಲ ಹಾಕ್ಕೊಂಡು ನೀಟಾಗಿ ಇದು ಮಾಡ್ಕೊಂಡಿದ್ದಾರೆ. ಇಲ್ಲ ಅಂತಂದರೆ ಅಷ್ಟು ನೀಟಾಗಿ ಇರ್ತಿರ್ಲಿಲ್ಲ ಅನ್ಕೊತೀನಿ. ಯಾಕಂದರೆ ಮನೆ ಮುಂದೆ ನೀರು ಇಟ್ಕೊಳ್ಳೋಕ್ಕಾದ್ರೂ ಅಟ್ಲೀಸ್ಟು ಅಲ್ಲೆಲ್ಲ ಅವರಾದರೂ ನೀಟಾಗಿ ಇಟ್ಕೊಂಡಿದ್ದಾರೆ ಸ್ವಲ್ಪನಾದರೂ. ಇಲ್ಲ ಅಂತಂದರೆ ಅಷ್ಟು ಇರ್ತಿರ್ಲಿಲ್ಲ, ತುಂಬ ನೋಡೋಕ್ಕೆ ಆಗದೆ ಇರೋ ಥರ ಪರಿಸ್ಥಿತಿ ಇದ್ದು ಬಿಡ್ತಿತ್ತು. ಅದಕ್ಕೆ ಓಪನ್ ಮಾಡಿಬಿಟ್ವಿ, ಅಟ್ಲೀಸ್ಟು ಅವ್ರಿಗಾದ್ರೂ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಏನು ಬೇಜಾರು ಅಂತಂದರೆ ನಾವು ಇಲ್ಲಿ ಇರೋಕ್ಕಾಗ್ತಿರಲಿಲ್ಲ ಅನ್ನೋದಂತೂ ಸಿಕ್ಕಾಪಟ್ಟೆ ಬೇಜಾರು.
ಏನೂ ಆಗಿಲ್ಲಪ್ಪ.
ನೋಡಿದಾಗಂತೂ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ನಾನು ಎಲ್ಲ ಕರಿತಾಯಿದ್ರು, ಬಾ ಹೋಗೋಣ ಬಾ ಹೋಗೋಣ ಅಂತ. ನಾನು ಬರಲ್ಲ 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 ಅಂತ ಇದ್ದೆ. ಕೊನೆಗೆ ಹೋದೆ. ನೋಡಿ, ಕೊಟ್ಟಿಗೆನೂ ಬಿದ್ದೋಗ್ಬಿಟ್ಟಿದೆ. ಪಾಪ ಅಲ್ಲಿ ಎಷ್ಟೊಂದು ಹಸುಗಳು ಇರ್ತಿದ್ವೋ ಏನೋ ಕಾಣೆ, ತುಂಬ ಇರ್ತಿದ್ವು.
ಕರ ನುಗ್ಸಿದ್ಮಲ್ಲ, ಕರ ನುಗ್ಗಿಸ್ಮಲ್ಲ.
ನನಗೆ ಗೊತ್ತಿರೋ ಮಟ್ಟಕ್ಕೆ
ಇಸ್ಕೊಳ್ಳೈತೆ.
ಕೊಡು.
ಸುಮಾರು ಹಸು ಎಲ್ಲ ಇತ್ತು, ಎತ್ತೆಲ್ಲ ಇತ್ತು ನಮ್ಮ ಮನೇಲಿ.
ಈಗ ಇಡೋದ ಹಿಂಗೆ ಇಡೋದ.
ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿದೆ.
ನೋಡಿ ನೋಡಿ, ಯಾರು ಇದ್ರೆ ಕಾಣುತ್ತೆ ಮೊಬೈಲಲ್ಲಿ ವಿಡಿಯೋ ಮಾಡಿದ್ರೆ.
ಏನೋ ಟೈಮಲ್ಲಿ ಹೀಗಾಗಿದೆ ಅಷ್ಟೇ, ಯಾರೇನು ಮಾಡೋಕ್ಕಾಗಲ್ಲ.
ಅಪ್ಪನ ಫೋಟೋ ಐತೆ ಒಳಗಡೆ, ಹೋಗ್ಬಾರ್ದಾ?
ನಮ್ಮ ಹಣೆ ಬರಹ ಅಂತಲೇ ಹೇಳ್ಬೋದು.
ಬಿಡಿ ಮತ್ತೆ ದಾರಿನ.
ಯಾರ ತಂದೆ ತಾಯಿ ಮಟ್ಟಕ್ಕೆ ಅವರ ಪ್ಲೇಸ್ನ
ಏ ನಡ್ರಿ,
ಏ
ಯಾರೂ ರಿಪ್ಲೇಸ್ ಮಾಡೋಕ್ಕಾಗಲ್ಲ.
ನಾವು ಬರ್ತೀವಿ ಕನ್ನಡಿ.
ಅವ್ರು ಬೈಲಿ ಆಡಲಿ, ಅವರು
ಸ್ಲಿಪ್ಪರ್ ಹಾಕೊಂಡು ಹೋಗ್ಬೇಕಾ?
ನಡಿ, ಆ ಕಡೆ
ಬಡವರೇ ಆಗಲಿ, ಏನಾದರೂ ಆಗಲಿ, ಅವ್ರ ಮಟ್ಟಕ್ಕೆ ಪ್ರೀತಿ ಕೊಡೋಕ್ಕೆ ಯಾರ ಕೈಲೂ ಆಗಲ್ಲ, ಅದಂತೂ ಸತ್ಯ.
ಏ ಬಾ.
ಬಟ್ ಏನು ಅಂತ ಅಂದರೆ ಅಟ್ಲೀಸ್ಟು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ಇಬ್ಬರು ಚಿಕ್ಕಪ್ಪ ಚಿಕ್ಕಮ್ಮ ಇದ್ದಾರೆ ನನಗೆ. ನಮ್ಮ ಅಪ್ಪನಿಗೆ ಇಬ್ಬರು ತಮ್ಮ, ತಮ್ಮನ ಹೆಂಡ್ತಿಯರು ಇಬ್ಬರೂ ಒಳ್ಳೆಯವರು, ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ.
ಅಪ್ಪನ ಫೋಟೋ ಬಿದ್ದಾಗೈತೆ ಅತ್ತೆ.
ಸೊ ಅದೊಂದು ಖುಷಿ.
ಅಪ್ಪಂದು ಫೋಟೋ ಬಿದ್ದಾಗೈತೆ, ಅಲ್ಲಿ ಕೆಳಗಡೆ ಬಿದ್ದಾಗೈತೆ.
ದೇವರು ಒಂದು ಕಿತ್ಕೊಂಡ್ರೆ ಅಟ್ಲೀಸ್ಟು ಇನ್ನೊಂದಿನ ಸ್ವಲ್ಪ ಮಟ್ಟದಲ್ಲಾದ್ರೂ ಸರಿಪಡಿಸ್ತಾನೆ ಅಂತಾರಲ್ಲ, ಆ ಥರ.
ಬಿಡು, ಬೇಡ, ಬಿದ್ದೋಗ್ಬಿಡೋದು ಅದೇ.
ಬಟ್ ಅದರಲ್ಲಿ ಸ್ವಲ್ಪ ಓಕೆ.
ಗೋಡ ಬಿದ್ದೋಗದ ಬಿಡು, ಇನ್ನೇತಕ್ಕ ಅದೇ ನೋಡ, ಮುಂದಕ್ಕೆ ಕಿತ್ತಾಕ್ಬಿಟ್ಟನಂತ.
ಅದು ಬಿಟ್ಟರೆ ನಮ್ಮ ಅಪ್ಪ ಅಮ್ಮನ ಮಿಸ್ ಮಾಡ್ಕೊಂಡಿರೋದಂತೂ ಸತ್ಯ. ಅವ್ರು ಬಡವರಾಗಿರಲಿ, ಏನಾದರೂ ಆಗಿರಲಿ, ಅಪ್ಪ ಅಪ್ಪ ಅಪ್ಪನೇ, ಅಮ್ಮ ಅಮ್ಮನೇ.
ಅದಕ್ಕ ವಾಸನೆ ಕೊಟ್ವಲ್ಲ.
ಅವ್ರ ಪ್ಲೇಸ್ನ ರಿಪ್ಲೇಸ್ ಮಾಡೋಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಬಟ್ ಒಂದೊಂದು ಏನೋ ಇರುತ್ತಲ್ಲ ಅವರ ಹಣೆ ಬರಹ ಅಂತೇಳ್ಬಿಟ್ಟು, ಅದರಿಂದ ಅವ್ರು ಬೇರೆ ಹೋದರು, ಬೇಗ ಹೋದರು. ಅಥವಾ ನಮ್ಮ ಹಣೆ ಬರಹ ಅಂತ ಇರುತ್ತಲ್ಲ, ಅದನ್ನು ನಾವು ಬರ್ಸ್ಕೊಬಂದಿರೋದು ಇಷ್ಟೇ ಅಂತ ಅನಿಸುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ರಜೆ ಇದೆ, ಸಮ್ಮರ್ ಹಾಲಿಡೇಸ್ ಇದೆ, ಎಲ್ಲ ಕೊಲೀಗ್ಸು ಫ್ರೆಂಡ್ಸು ಎಲ್ಲ ತವ್ರ ಮನೆಗೆ ರಜಕ್ಕೆ ಅಂತ ಹೋಗ್ತಾರೆ. ಆವಾಗಂತೂ ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ಮುನ್ನೂರ ಅರವತ್ತೈದು ದಿನವೂ ಇಲ್ಲೇ ಇರಬೇಕು, ಒಂದೇ ಕಡೆ ಇರಬೇಕು ಅಂತಂದರೆ ಅದು ಅಷ್ಟೊಂದು ಚೆನ್ನಾಗೂ ಇರಲ್ಲ ನಮಗೆ. ಆ ಥರ ಆಗಿದೆ ಪರಿಸ್ಥಿತಿ, ಏನೂ ಮಾಡೋಕ್ಕಾಗಲ್ಲ. ಬಟ್ ಬೇಜಾರಿದೆ ಅಪ್ಪ ಅಮ್ಮ ಇಲ್ಲ ಅಂತಂದರೆ. ಯಾವ ಪೇರೆಂಟು ಅಷ್ಟೇ, ಯಾವ ಪೇರೆಂಟು ಇಲ್ಲ ಅಂತಂದ್ರೂ ಯಾರಿಗೂ ಇರೋಕ್ಕೆ ಸಾಧ್ಯನೇ ಇಲ್ಲ. ನಾನು ಈ ಮೂಲಕ ಕೇಳ್ಕೊಳ್ಳೋದೇನು ಅಂತಂದರೆ, ಇರುವಾಗ ಯಾರ ಬೆಲೆಯೂ ಗೊತ್ತಾಗಲ್ಲ, ಅವ್ರು ಹೋದ್ಮೇಲೆ ಎಲ್ಲರ ಬೆಲೆಯೂ ಗೊತ್ತಾಗೋದು.
ಇದ್ದಾಗ ರೇಗಾಡೋದು ಅದು ಇದು ಮಾಡ್ತೀವಿ, ಕಳ್ಕೊಂಡ್ಮೇಲೆ ಫೀಲ್ ಗೊತ್ತಾಗುತ್ತೆ. ಅವ್ರು ಎಂಥವ್ರಾರು ಆಗಲಿ ಅವ್ರ ಮಕ್ಕಳನ್ನ ಅವ್ರು ಬಿಟ್ಕೊಡಲ್ಲ, ಖಂಡಿತವಾಗ್ಲೂ ಕಾಪಾಡ್ತಾರೆ. ಅದರಲ್ಲಂತೂ ನಮ್ಮಮ್ಮ ನಮ್ಮಮ್ಮ ನಿಜವಾಗ್ಲೂ ಅವ್ರು ಎಷ್ಟೇ ಕಷ್ಟಪಟ್ಟರು ನಮ್ಗೆ ಯಾವತ್ತೂ ಕೊರತೆ ಮಾಡಿರಲಿಲ್ಲ, ಯಾವುದ್ರಲ್ಲೂ ಚೆನ್ನಾಗಿ ನೋಡ್ಕೊತಾ ಇದ್ದರು. ಇವರೇ ನಮ್ಮಪ್ಪ ಅಮ್ಮ. ಸೊ ಇಬ್ಬರೂ ಇಲ್ಲ. ಸೊ ಹಾಗಾಗಿ ನಾವು ಒಂಥರ ಆರ್ಫನ್ ಅಂತಲೇ ಹೇಳ್ಬೋದು. ಇವ್ರ ಪ್ಲೇಸನ್ನು ಯಾರೂ ರಿಪ್ಲೇಸ್ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ. ಸೊ ಹಾಗಾಗಿ ಈ ವಿಡಿಯೋ ಯಾರಾದರೂ ನೋಡ್ತಿದ್ರೆ ಇವಾಗಲೇ ಕೇಳಿಸ್ಕೊಳ್ಳಿ, ಅಪ್ಪ ಅಮ್ಮನಿಗಿಂತ ಹೆಚ್ಚು ಇನ್ಯಾರೂ ಅಲ್ಲ. ಅವ್ರನ್ನ ಇದ್ದಾಗಂತೂ, ಅದು ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ, ಬಾಯ್ಸ್ಗೆ ಗೊತ್ತಾಗಲ್ಲ ಬಿಡಿ, ಬಟ್ ಇದ್ದಾಗ ಮಾತ್ರ ಹೆಣ್ಮಕ್ಳಿಗೆ ಅವ್ರ ಬೆಲೆ ಗೊತ್ತಾಗಲ್ಲ. ರೇಗಾಡ್ತೀವಿ, ಎಲ್ಲ ಮಾಡ್ತೀವಿ, ನಿಮಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಕೆಲವ್ರಿಗೆ. ಬಟ್ ಅವ್ರು ಹೋದ್ಮೇಲಂತೂ ನಿಜವಾಗ್ಲೂ ಬೇಜಾರಾಗಿರುತ್ತೆ. ಈಗ ನನಗೆ ಫಾರ್ ಎಕ್ಸಾಂಪಲ್ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಈ ವಿಷಯನ ಶೇರ್ ಮಾಡೋಂಗಿರಲಿಲ್ಲ ನಾನು, ಹೇಳ ಬೇಡ ಹೇಳೋದು ಬೇಡ ಅಂತಲೇ ಇದ್ದೆ. ಬಟ್ ಏನೋ ಗೊತ್ತಿಲ್ಲ, ನಿನ್ನೆ ಮನೆ ನೋಡಿದಾಗ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಸೊ ಹಾಗಾಗಿ ಮಾಡಿದೆ. ನೋಡಿ, ಈ ಥರ ನನ್ನ ಒಂದು ವಿಷಯ ಈ ಥರ ಇದೆ. ಅಂದರೆ ನನ್ನ ಒಂದು ಪರ್ಸ್ನಲ್ ಮ್ಯಾಟರ್ ಇವತ್ತು ತೆರೆದಿಟ್ಟಿದ್ದೀನಿ ಅಂತಲೇ ಅನ್ಕೋಬೋದು. ವಿಡಿಯೋ ನೋಡೋದ್ರಲ್ಲಿ ಕೆಲವರು ನನಗೆ ಗೊತ್ತಿರೋರು ಇರ್ತೀರ, ಗೊತ್ತಿಲ್ಲದೇ ಇರೋರು ಇರ್ತೀರ. ಸೊ ಹಾಗಾಗಿ ನಾನು ಸುಳ್ಳು ಹೇಳೋ ಅವಶ್ಯಕತೆ ಏನಿರಲ್ಲ. ಇದು ನಿಜವಾಗ್ಲೂ ನನ್ನ ಲೈಫಲ್ಲಿ ಆಗಿರುವಂಥ ಘಟನೆ. ಚಿಕ್ಕ ವಯಸ್ಸಲ್ಲೇ ಅಪ್ಪ ಅಮ್ಮ ಹೋಗಿರೋದಂತೂ ಅಷ್ಟೇ ನಿಮಗೆ ಗೊತ್ತಿರುತ್ತೆ ಯಾವ ಥರ ಸಿಚುವೇಶನ್ ಇರುತ್ತೆ. ಸೊ ಯಾವ್ದು ಏನಾದರೂ ಆಗಲಿ ಅಪ್ಪ ಅಮ್ಮ ಅಟ್ಲೀಸ್ಟು ಸ್ವಲ್ಪ ಒಂದು ಒಂದು ದೊಡ್ಡವರಾಗೋ ತನಕನಾದರೂ, ದೊಡ್ಡವರು ಅಂತಂದರೆ ಒಂದು ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ ತನಕಾದರೂ ಪೇರೆಂಟ್ಸ್ ಬೇಕು. ಈ ಮೂಲಕ ನಾನು ಕೇಳೋದಿಷ್ಟೇ, ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಅವರು ನಿಮ್ಮ ಅಪ್ಪ ಅಮ್ಮನ ಖಂಡಿತವಾಗ್ಲೂ ಚೆನ್ನಾಗಿ ನೋಡ್ಕೊಳ್ಳಿ, ಯಾವಾಗಲೂ ಚೆನ್ನಾಗಿ ನೋಡ್ಕೊಳ್ಳಿ, ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಏನು ಮಾಡೋ ನಮ್ಮ ನಮ್ಮ ಅಪ್ಪ ಅಮ್ಮಂಗೆ ಬಂದ ಪರಿಸ್ಥಿತಿ, ನಮಗೆ ಬಂದ ಪರಿಸ್ಥಿತಿ ಬೇರೆ ಯಾವ ಶತ್ರುಗಳಿಗೂ ಬರೋದು ಬೇಡ. ಆಗದೇ ಇರೋರು ಇಲ್ಲ ಆ ಥರನೇ ಆಗಬೇಕು, ಆಗಿರೋದು ಸರಿ ಅಂತೆಲ್ಲ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ದೇವರು ಅದ್ರ ತಕ್ಕಂಗೆ ಹೆಂಗೆ ಇಡಬೇಕು ನಮ್ಮನ್ನ ಹಾಗೆ ಇಟ್ಟಿದ್ದಾನೆ ಚೆನ್ನಾಗಿ. ಸೊ ಅದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಕೆಲವ್ರು ಹಂಗಿರ್ತಾರೆ ಆಡ್ಕೊಳ್ಳೋರು. ಸಲ ನೋಡಿದ್ದೀವಿ, ಊರಲ್ಲಿ ಹೋದರೆ ಒಂದು ಲೋಟ ನೀರು ಕೊಡೋರು ಯಾರೂ ಇಲ್ಲ ಅನ್ನೋ ಥರ ಸಿಚುವೇಶನ್ನು ಎದುರಿಸಿದ್ದೀವಿ. ಏನು ಮಾಡೋಕ್ಕಾಗತ್ತೆ? ಕೆಲವರು ಕರೀತಾರೆ, ನಮ್ಮ ನಮ್ಮ ಅಪ್ಪ ಅವರ ಕಸಿನ್ಸ್ ಇರ್ತಾರಲ್ಲ ಅವ್ರ ಮನೇಲೆಲ್ಲ ಕರೀತಾರೆ, ಅವ್ರು ಚೆನ್ನಾಗಿ ನೋಡ್ಕೊತಾರೆ. ಬಟ್ ನಾವು ಅವ್ರಿಗೆ ತೊಂದರೆ ಆಗೋದು ಬೇಡ, ಭಾರ ಆಗೋದು ಬೇಡ ಅನ್ನೋದೊಂದು ಮೈಂಡ್ ಇರುತ್ತಲ್ವ. ಸೊ ಹಾಗಾಗಿ ಏನು ಮಾಡ್ತೀವಿ, ಯಾರಿಗೂ ತೊಂದರೆ ಕೊಡಬಾರ್ದು ಅನ್ನೋದೊಂದು ಮೈಂಡ್ ಸೆಟ್ಟಿಂದ ವಾಪಸ್ ಬರ್ತೀವಿ. ಬಟ್ ಏನೇ ಆದ್ರೂ ನಮ್ಮ ಪರಿಸ್ಥಿತಿ, ನಮ್ಮ ಮನೆ ನಮ್ಮದು ಅಂತ ಅನಿಸಲ್ಲ, ಬೇರೆಯವ್ರ ಮನೆ ನೆಂಟರ ಮನೆ ಅಂತಲೇ ಅನ್ಸುತ್ತಲ್ವ. ಸೊ ಹಾಗಾಗಿ ಲೈಫಲ್ಲಿ ಒಂದು ಪಾಠ ಕಲ್ತ್ಕೋಬೇಕು ಅಂತಂದರೆ ನಮಗೆ ಅಂತ ಯಾರೂ ಆಗಲ್ಲ, ಅಪ್ಪ ಅಮ್ಮ ಇರಬೇಕು ಅಷ್ಟೇ. ಸೊ ಹೇಳ್ತಾ ಇದ್ದೀನಿ ಕೇಳಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಯಾರೆಲ್ಲ ಇದ್ದೀರ ಅವರು ಖಂಡಿತವಾಗ್ಲೂ ಜೊತೆಗಿರಿಸ್ಕೊಳ್ಳಿ. ಅವ್ರಿಗಂತೂ ಹೆಲ್ತ್ ಕಂಡೀಷನ್ ಚೆನ್ನಾಗಿರಬೇಕು, ಮೇಯ್ನ್ ಅದು ಬೇಕು. ಇವು ನಮ್ಮ ಅಪ್ಪ ಅಮ್ಮ ಇಬ್ಬರಿಗೂ ಹೆಲ್ತ್ ಕಂಡೀಷನ್ ಹಾಳಾಗಿತ್ತು. ಎಷ್ಟು ಮಟ್ಟಿಗೆ ಅಂತಂದರೆ ಕೆಲವೊಂದು ಸತಿ ಒಬ್ಬೊಬ್ಬರು ನಾವೊಂದು ನೋಡೋಕೆ ಬರೋದಕ್ಕೇ ಇಂಜುರಿ ಮಟ್ಟಕ್ಕೆ ಹೆಲ್ತ್ ಹಾಳಾಗಿತ್ತು, ಬೆಡ್ ರಿಡನ್ ಥರ ಆಗಿಬಿಟ್ಟಿತ್ತು. ಎಷ್ಟೊಂದು ಜನ ಮಾತು ಹಿಂದೆ ಮುಂದೆ ಏನೇನೋ ಮಾತಾಡಿರೋದು ಎಲ್ಲ ಆಗಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಅವರೇ ಹೋಗಿದ್ದಾರಲ್ವ, ಯಾರು ಆಡ್ಕೊತಾರೆ. ಇದಾಗಿತ್ತು ಇವತ್ತಿನ ಕತೆ. ಅಂದರೆ ನನ್ನ ಜೀವನದ ಒಂದು ಬ್ಯಾಡ್ ಮೊಮೆಂಟ್ ಅಂತಲೇ ಹೇಳ್ಬೋದು. ಸೊ ಇಷ್ಟು ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತೀನಿ.